ವಿಜಯಪುರ ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿದ ಮೇಲೆ ಒಂದಿಲ್ಲೊಂದು ಕಾನೂನು ತೊಡಕಿನಿಂದಾಗಿ ಆಡಳಿತ ಸುಸೂತ್ರವಾಗಿ ನಡೀತಾ ಇಲ್ಲ. ಚುನಾವಣೆ ಘೋಷಣೆಯ ವೇಳೆ ವಾರ್ಡ್ ಮೀಸಲಾತಿಯ ವಿಚಾರ, ಚುನಾವಣೆ ಆದ ಮೇಲೆ ಮೇಯರ್ ಉಪಮೇಯರ್ ಚುನಾವಣೆ ಮೀಸಲಾತಿ ಜಟಾಪಟಿ, ಇದೀಗ ಮೂವತ್ತೈದು ಪಾಲಿಕೆ ಸದಸ್ಯರ ಅನರ್ಹತೆಯಿಂದ ಪಾಲಿಕೆ ಮತ್ತೆ ಸದ್ದು ಮಾಡಿದೆ. ಸದ್ಯ ಅನರ್ಹಗೊಳಿಸಿದ ಆದೇಶದ ಪ್ರತಿ ಕಲಬುರಗಿ ಹೈಕೋರ್ಟ್ಗೆ ಸಲ್ಲಿಕೆಯಾಗಿದ್ದು, ಆಸ್ತಿ ವಿವರ ಸಲ್ಲಿಸದೇ ಇರೋದಕ್ಕೆ ವಿಚಾರಣೆ ನಡೆಸಿ ಬೆಳಗಾವಿ ಪ್ರಾದೇಶಿಕ ಆಯುಕ್ತ ಎಸ್ ಬಿ ಶೆಟ್ಟಣ್ಣವರ್ ಅನರ್ಹ ಆದೇಶ ಹೊರಡಿಸಿದ್ದಾರೆ. ಅನರ್ಹಗೊಂಡ ಸದಸ್ಯರು ಮುಂದಿನ ಕಾನೂನಾತ್ಮಕ ಹೋರಾಟ ನಡೆಸುವ ಸಾಧ್ಯತೆ ಇದೆ. ರಾಜ್ಯದಲ್ಲಿ ಡಿಸಿಎಂ ಡಿಕೆ ಶಿವಕುಮಾರ್ ಸಂವಿಧಾನ ವಿರೋಧಿ ಹೇಳಿಕೆಗೆ ಆಕ್ರೋಶ ಭುಗಿಲೆದ್ದಿದೆ. ಪುತ್ತೂರು ಬಿಜೆಪಿ ಘಟಕದ ನೇತೃತ್ವದಲ್ಲಿ ಪ್ರತಿಭಟನೆ ನಡೆಸಲಾಯಿತು. ಡಿಕೆಶಿ ಪ್ರತಿಕೃತಿಯನ್ನು ದಹಿಸಿ ಆಕ್ರೋಶ ವ್ಯಕ್ತಪಡಿಸಲು ಮುಂದಾಗಿದ್ದ ಬಿಜೆಪಿಗರನ್ನ ಪೊಲೀಸರು ತಡೆದರು. ಪೊಲೀಸರ ನಡೆ ವಿರುದ್ಧವೇ ಬಿಜೆಪಿಯ ಮಾಜಿ ಶಾಸಕ ಸಂಜೀವ ಮಠಂದೂರ್ ಕಿಡಿಕಾರಿದರು. ಪೊಲೀಸರಿಂದ ರಾಜಕಾರಣ ಕಲಿಯುವ ಅಗತ್ಯ ಇಲ್ಲ ಅಂತ ಸಂಜೀವ್ ಮಠಂದೂರ್ ಹರಿಹಾಯ್ದರು. ಪೊಲೀಸರ ಮನವಿಯನ್ನ ತಿರಸ್ಕರಿಸಿ ಡಿಕೆಶಿ ಪ್ರತಿಕೃತಿ ದಹಿಸಿ ಆಕ್ರೋಶ ಹೊರಹಾಕಿದರು. ಸಂವಿಧಾನ ಬದಲಿಸುವ ಹೇಳಿಕೆ ಕೊಟ್ಟಿದ್ದರೆ ಇಂದು ಇದೇ ರಾಜಕೀಯ ನಿವೃತ್ತಿಯನ್ನ ಪಡಿತೇನೆ ಅಂತ ಡಿಸಿಎಂ ಡಿಕೆ ಶಿವಕುಮಾರ್ ಹೇಳಿದ್ದಾರೆ. ಬೆಂಗಳೂರಿನಲ್ಲಿ ಮಾತನಾಡಿದ ಅವರು, ನನ್ನ ರಾಜಕೀಯ ನಿಲುವನ್ನ ನೋಡಿ ಬಿಜೆಪಿಯವರಿಗೆ ಸಹಿಸಲು ಸಾಧ್ಯ ಆಗ್ತಾ ಇಲ್ಲ. ನಾನು ಸಂವಿಧಾನ ಬದಲಿಸುತ್ತೇನೆ ಅಂತ ಎಲ್ಲಿ ಹೇಳಿದ್ದೇನೆ? ನಾನು ಹೇಳಿದ್ದರೆ ಅದನ್ನ ಒಪ್ಪಿಕೊಳ್ತಾ ಇದ್ದೆ ಅಂತ ಡಿ ಕೆ she ತಿರುಗೇಟ್ ಕೊಟ್ಟರು. ಸಂವಿಧಾನ ಜಾರಿಗೆ ತಂದವರು ನಾವು, ನಾವು ಅದನ್ನ ರಕ್ಷಣೆ ಮಾಡ್ತಾ ಇದ್ದೇವೆ. ಬಿಜೆಪಿಯವರು ತಮ್ಮ ಹುಳುಕುಗಳನ್ನ ಮುಚ್ಚಿ ಹಾಕಲು ಈ ವಿಚಾರ ಪ್ರಸ್ತಾಪಿಸಿದ್ದಾರೆ ಅಂತ ಬಿಜೆಪಿ ವಿರುದ್ಧ ಗುಡುಗಿದ್ರು. ಈದ್ ಹಬ್ಬಕ್ಕೆ ಮುಂಚಿತವಾಗಿ ಬಿಜೆಪಿ ನಾಯಕರು ಮುಸ್ಲಿಮರ ಓಲೈಕೆ ರಾಜಕಾರಣಕ್ಕೆ ಇಳಿದಿದ್ದಾರೆ. ಸೌಗಾತ್-ಎ-ಮೋದಿ ಅಭಿಯಾನ ಶುರು ಮಾಡಿರುವ ಬಿಜೆಪಿಗರು ದೇಶಾದ್ಯಂತ ಮೂವತ್ತೆರಡು ಲಕ್ಷ ಬಡ ಮುಸ್ಲಿಮರಿಗೆ ಕಿಟ್ ವಿತರಿಸಲಿದ್ದಾರೆ. ರಂಜಾನ್ ತಿಂಗಳು ಮತ್ತು ಮುಂಬರುವ Eid, Good Friday, Easter, Nowruz ವೇಳೆ ಅಗತ್ಯ ಇರುವ ಜನರಿಗೆ ಸಹಾಯ ಒದಗಿಸಲಾಗತ್ತೆ. ಇನ್ನು ಬಿಜೆಪಿ ನಾಯಕರ ಕಿಟ್ ವಿತರಣೆಗೆ ಕಾಂಗ್ರೆಸ್ ನಾಯಕರು ಲೇವಡಿ ಮಾಡಿದ್ದು ಇದು ತುಷ್ಟೀಕರಣ ರಾಜಕೀಯ ಅಲ್ವಾ ಅಂತ ಕಾಂಗ್ರೆಸ್ನವರು ಪ್ರಶ್ನಿಸಿದರು. ವಿಜಯಪುರ ಮಹಾನಗರ ಪಾಲಿಕೆಯಾಗಿ ಮೇಲ್ದರ್ಜೆಗೇರಿದ ಮೇಲೆ ಒಂದಿಲ್ಲೊಂದು ಕಾನೂನು ತೊಡಕಿನಿಂದಾಗಿ ಆಡಳಿತ ಸುಸೂತ್ರವಾಗಿ ನಡೀತಾ ಇಲ್ಲ. ಚುನಾವಣೆ ಘೋಷಣೆಯ ವೇಳೆ ವಾರ್ಡ್ ಮೀಸಲಾತಿಯ ವಿಚಾರ, ಚುನಾವಣೆ ಆದ ಮೇಲೆ ಮೇಯರ್ ಉಪಮೇಯರ್ ಚುನಾವಣೆ ಮೀಸಲಾತಿ ಜಟಾಪಟಿ, ಇದೀಗ ಮೂವತ್ತೈದು ಪಾಲಿಕೆ ಸದಸ್ಯರ ಅನರ್ಹತೆಯಿಂದ ಪಾಲಿಕೆ ಮತ್ತೆ ಸದ್ದು ಮಾಡಿದೆ. ಸದ್ಯ ಅನರ್ಹಗೊಳಿಸಿದ ಆದೇಶದ ಪ್ರತಿ ಕಲಬುರಗಿ ಹೈಕೋರ್ಟ್ಗೆ ಸಲ್ಲಿಕೆಯಾಗಿದ್ದು, ಆಸ್ತಿ ವಿವರ ಸಲ್ಲಿಸದೇ ಇರೋದಕ್ಕೆ ವಿಚಾರಣೆ ನಡೆಸಿ ಬೆಳಗಾವಿ ಪ್ರಾದೇಶಿಕ ಆಯುಕ್ತ ಎಸ್ ಬಿ ಶೆಟ್ಟಣ್ಣವರ್ ಅನರ್ಹ ಆದೇಶ ಹೊರಡಿಸಿದ್ದಾರೆ. ಅನರ್ಹಗೊಂಡ ಸದಸ್ಯರು ಮುಂದಿನ ಕಾನೂನಾತ್ಮಕ ಹೋರಾಟ ನಡೆಸುವ ಸಾಧ್ಯತೆ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.